ಶ್ರೀ ಮಾಲ್ತೇಶ್ ಮೈಲಾರಲಿಂಗ ದೇವರನ್ನು ಸ್ಮರಿಸುತ್ತಾ ಪ್ರತಿ ವರ್ಷದಂತೆ ರಾಣೆಬೆನ್ನೂರು ತಾಲೂಕ ದೇವರಗುಡ್ಡದಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವದ ಅಂಗವಾಗಿ ವಿಶೇಷವಾಗಿ ದಿನಾಂಕ 22/9/2025ರಿಂದ ಜಾತ್ರಾ ಕಾರ್ಯಕ್ರಮ ಆರಂಭವಾಯಿತು. ವಿಶೇಷವಾಗಿ ನವಮಿ ದಿವಸ ಭಗವಂತನ ಏನು ಶ್ರೀ ಮಾಲ್ತೇಶ್ ಮೈಲಾರಲಿಂಗನ ಕಾರ್ಣಿಕೋತ್ಸವ ಪ್ರತಿ ವರ್ಷದಂತೆ ಇಲ್ಲಿ ಕಾರ್ಣಿಕ ಕಟ್ಟೆಯಲ್ಲಿ ನಡೆಯುತ್ತೆ. ಲಕ್ಷಾಂತರ ಭಕ್ತರು ಸೇರಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಶ್ರೀ ಮಾಲ್ತೇಶ್ ಮೈಲಾರಲಿಂಗನ ವಾಣಿ ಏನಾಗತ್ತಪ್ಪ ಅಂದರೆ, ನಾಡಿನ ಬಂಗಾರದ ಗಿಂಡಿಲೇ ನಾಡು ಸಿರಿಯಾಯ್ತಲೇ ಪರಾಕ್ ಅಂತಕ್ಕಂಥ ವಾಣಿಯನ್ನು ಈ ವರ್ಷ ಭಗವಂತ ನುಡಿದಿದ್ದಾನೆ. ಯಾರು ನಮ್ಮ ನಾಗಪ್ಪಜ್ಜ ಅವರ ಗೊರವಯ್ಯನವರ ಮುಖಾಂತರ ಈ ಒಂದು ಕಾರ್ಣಿಕ ನುಡಿದಿದ್ದಾನೆ. ಇವತ್ತು ಆ ಕಾರ್ಣಿಕ ಏನಪ್ಪ, ಅದು ವಿಶೇಷತೆ ಏನಪ್ಪ ಅಂತ ಅಂದರೆ, ನಾಡಿನ ಬಂಗಾರದ ಗಿಂಡಿಲೆ. ನಾಡಿನ ಬಂಗಾರದ ಗಿಂಡಿಲೆ ಅಂದರೆ ಗಿಂಡಿ ಸಣ್ಣದಿರ್ತೈತಿ. ಕೃಷಿ ಇರ್ಬೋದು, ಸಣ್ಣ ಕೈಗಾರಿಕೆ ಇರ್ಬೋದು, ಹೀಗೆ ಅನೇಕ ಆಮ್ಯಾಗ ಸ್ವದೇಶಿ ಕೈಗಾರಿಕೆಗಳಿರ್ಬೋದು, ಕರಕುಶಲತೆ ಇರ್ಬೋದು, ಇಂಥ ಒಂದು ಉದ್ಯೋಗದಿಂದ ಇವತ್ತು ಏನು ನಮ್ಮ ಏಳಿಗೆ ನಮ್ಮ ಕೈಯಲ್ಲೇ ಇದೆ ಅಂತಕ್ಕಂಥ ವಾಣಿಯನ್ನು ಭಗವಂತ ನುಡಿದಿದ್ದಾನೆ. ಆಮ್ಯಾಗ ನಾಡಿಗೆ ಸಿರಿಯಾತಲೆ ಪರಾಕ, ಏನು ನಮ್ಮ ನಾವು ದುಡಿತಕ್ಕಂಥ ಏನು ಉದ್ಯೋಗಗಳಿರ್ತಾವೋ ಅದರಿಂದ ನಾವೇ ಏನು ಅಭಿವೃದ್ಧಿ ಆಗ್ಬೋದು ಅಂತಕ್ಕಂಥ ನಾವು ತಿಳ್ಕೊಬೋದಾಗಿದೆ. ಏನಪ್ಪ ಅಂತಂದರೆ, ಇವತ್ತು ನಮ್ಮ ಭವಿಷ್ಯ ನಮ್ಮ ಶ್ರಮದಲ್ಲಿದೆ, ನಾವು ದುಡಿತಕ್ಕಂಥ ಕೆಲಸದಲ್ಲೇ ನಮ್ಮ ಶ್ರೇಯಸ್ಸಿದೆ. ಆಮ್ಯಾಗ ನಮ್ಮ ಊರಿನ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ, ನಮ್ಮ ನಾಡಿನ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ, ನಮ್ಮ ದೇಶದ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ ಅಂತಕ್ಕಂಥ ವಾಣಿ ಭಗವಂತ. ಅಂದ್ರೆ ನಮ್ಮ ನಾಡಿನ ಬಂಗಾರದ ಗಿಂಡಿ ನಾಡಿನ ಸಿರಿಯಾಯ್ತಲೇ ಪರಾಕ ಅಂದ್ರೆ ಎಲ್ಲ ನಮ್ಮ ಕೈಯಲ್ಲೇ ಇದೆ, ನಾವು ಅದನ್ನು ಅಳವಡಿಸ್ಕೋಬೇಕು. ಅಳವಡಿಸ್ಕೊಂಡಾಗ ಅದು ನಾವು ಎಲ್ಲ ನಮ್ಮ ದೇಶನೂ ಅಭಿವೃದ್ಧಿ ಆಗ್ಬೋದು, ನಮ್ಮ ಊರು ಅಭಿವೃದ್ಧಿ ಆಗ್ಬೋದು, ನಮ್ಮ ನಾಡು ಅಭಿವೃದ್ಧಿ ಆಗ್ಬೋದು ಅಂತಂದು ಇವತ್ತು ಕಾರ್ಣಿಕೋತ್ಸವದ ವಿಶ್ಲೇಷಣೆ. ಮತ್ತು ಇದರ ಒಂದು ಕುರಿತು ಇನ್ನೊಂದು ವಿಶೇಷವಾಗಿ ಹೇಳಬೇಕಂದ್ರೆ, ಇವತ್ತು ನಮ್ಮ ದೇಶದಲ್ಲಿ ಒಂದು ಆಂದೋಲನ ನಡೆದಿದೆ.
ಏನಪ್ಪ ಅದು ಆಂದೋಲನ ಅಂದ್ರೆ ಆತ್ಮನಿರ್ಭರತೆ, ಆತ್ಮನಿರ್ಭರ ಭಾರತ ಅಂತಕ್ಕಂಥ ಆಂದೋಲನ ನಡೆದಿದೆ. ಇವತ್ತು ಆ ಆತ್ಮನಿರ್ಭರ ಭಾರತ ಆಂದೋಲನಕ್ಕೂ ಶ್ರೀ ಮಾಲ್ತೇಶ್ ಮೈಲಾರಲಿಂಗೇಶ್ವರ ಏನು ನುಡಿದಂಥ ಕಾರ್ಣಿಕಕ್ಕೂ ಹೊಂದಾಣಿಕೆ ಇದೆ ಅನ್ನತಕ್ಕಂಥ ನಾನು ಹೇಳ್ಬೋದು. ಯಾಕಂದರೆ ಸ್ವಾವಲಂಬಿಗಳಾಗಿ ಬದುಕಬೇಕು, ಸ್ವಾವಲಂಬಿಗೆ ವಿದೇಶಿ ಸ್ವದೇಶಿ ವಸ್ತುಗಳನ್ನು ಬಳಸಬೇಕು, ಸ್ವದೇಶಿಯಿಂದ ನಾವು ಇನ್ಕಮ್ ಜನ್ರೇಟ್ ಮಾಡಬೇಕು, ನಮ್ಮ ದೇಶದಲ್ಲೇ ನಾವು ಬೆಳಿಬೇಕು, ನಮ್ಮ ದೇಶದ ವಸ್ತುಗಳನ್ನು ಬಳಕೆ ಮಾಡ್ಕೋಬೇಕು, ನಮ್ಮ ದೇಶದಲ್ಲೇ ಮತ್ತೊಂದು ಪರರಾಷ್ಟ್ರಕ್ಕೆ ಕೂಡ ಕಳಿಸ್ಬೇಕು, ಮತ್ತೊಂದು ರಾಷ್ಟ್ರದ ವಸ್ತುಗಳನ್ನು ನಾವು ಬಳಸಬಾರ್ದು, ಮತ್ತೊಂದು ರಾಷ್ಟ್ರದಿಂದ ಯಾವುದೇ ವಸ್ತುಗಳನ್ನ ಇಂಪೋರ್ಟ್ ಮಾಡ್ಕೋಬಾರ್ದು ಅಂತಕ್ಕಂಥದ್ದು ಇವತ್ತು ಆಂದೋಲನ ನಡೆದಿದೆಯಲ್ಲ, ಅದೇ ರೀತಿಯಾಗಿ ನಮ್ಮ ನಾಡಿನ ಭವಿಷ್ಯ ನಮ್ಮ ಕೈಯಲ್ಲೇ ಇದೆ ಅಂತಕ್ಕಂಥ ಭವಿಷ್ಯ ನುಡಿದಿದ್ದಾನಂತಂದು ಹೇಳ್ಬೋದಾಗಿದೆ.
ಇವತ್ತಿನ ಪವಾಡದ ಬಗ್ಗೆ
ಆಮ್ಯಾಗ ಇವತ್ತ ದಶಮಿ 10ನೇ ದಿವಸ ಏನಪ್ಪ ಅಂದರೆ ದೇವಸ್ಥಾನದ ಸುತ್ತಮುತ್ತ ದೊಡ್ಡ ದೊಡ್ಡ ಜಾಲಿ ಮರಗಳು ಬೆಳೆದಿದ್ವು, ಅವನ್ನೆಲ್ಲ ಸ್ವಚ್ಛತಾ ಮಾಡಿಸಿದ್ವಿ.
ಜಳಕ ಮಾಡಿ
ನಂತರ ಇಲ್ಲೇ ಪ್ರತಿ ಹುಣ್ಣಿಮೆ ಗುರುವಾರ ಮತ್ತು ರವಿವಾರ ದಿವಸ ಏನು ಭಕ್ತರು ಲೆಕ್ಕಿಲ್ಲದಷ್ಟು ಭಕ್ತರು ಬರ್ತಾರೆ. ಪ್ರತಿ ಗುರುವಾರ, ರವಿವಾರ ಮತ್ತು ಹುಣ್ಣಿಮೆ ದಿವಸ ಸಾವಿರಾರು ಜನ ಭಕ್ತರು ಬರ್ತಾರೆ.
ಸಾವಿರಾರು ಸಾವಿರಾರು ಜನ.
ಒಂದೊಂದ್ಸಲ ಭಕ್ತರು ಬಂದು ಏನು ದೀಡ್ ನಮಸ್ಕಾರ ಹಾಕ್ತಾರೆ, ಭಗವಂತನ ಒಂದು ಗುಡಿ ಸುತ್ತುವರೆದು ದೀಡ್ ನಮಸ್ಕಾರ ಹಾಕುವಂಥ ಸಂದರ್ಭದಲ್ಲಿ ಅವ್ರಿಗೆ ಏನಪ್ಪ ಬಟ್ಟೆ ಬದಲಾವಣೆ ಮಾಡ್ಕೊಳ್ಳೋಕ್ಕೂ ಕೂಡ ಒಂದು ಅವಕಾಶ ಇದ್ದಿದ್ದಿಲ್ಲ. ಏನು ಅಲ್ಲೇ ಹೊರಗಡೆ ನಾವು ಹಿಂಗೆ ಏನೋ ಬಟ್ಟೆ ಹಿಡ್ಕೊಂಡು ಬಟ್ಟೆ ಬದಲಾವಣೆ ಮಾಡ್ಕೊಳ್ತಿದ್ರು. ಅದಕ್ಕೆ ನಾವು ಅಧಿಕಾರ ಸ್ವೀಕಾರ ಮಾಡಿದ 4 ದಿವಸದಲ್ಲೇ 2 ದೊಡ್ಡ ರೂಮ್ ಕಟ್ಸಿದ್ವಿ. ಏನಪ್ಪ ಅಂದರೆ ಒಂದೊಂದು ರೂಮಲ್ಲಿ 10-20 ಜನ ಒಟ್ಟಿಗೆ ಬದಲಾವಣೆ ಮಾಡ್ಕೋಬೋದು. ಅಂದ್ರೆ ಅದು ಒಂದು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿವಿ ಅಂತ ಹೇಳ್ಬೋದು. ಮತ್ತು ಅದೇ ರೀತಿಯಾಗಿ ಗುಡ್ಡದ ಸುತ್ತುವರೆದು ಈಗ ನಮ್ಮ ಏನಪ್ಪ ಈ ಕಡೆ ಪೂರ್ವ ಭಾಗ ಅಂದರೆ ಗುತ್ತಲ ಕಡೆಯಿಂದ ಬರ್ತಕ್ಕಂಥ, ಬಳ್ಳಾರಿ ಕಡೆಯಿಂದ ಬರ್ತಕ್ಕಂಥ, ರಾಣೆಬೆನ್ನೂರಿಗೆ ಹೋಗ್ತಕ್ಕಂಥ ಭಕ್ತರು ಈ ಕಡೆ ಭಗವಂತನ ಹಿಂಗೆ ಹೊಳ್ಳಿ ನೋಡಿದ್ರೆ ಬರೀ ಜಾಲಿಗಿಡ ಕಾಣ್ತಿದ್ವು, ಪೀಕ್ ಜಾಲಿಗಿಡ. ಅವನು ಸ್ವಚ್ಛ ಮಾಡಿಸುವಂಥ ಕೆಲಸ ಮಾಡಿದ್ದೀವಿ. ಮತ್ತು ಇನ್ನು ಮುಂದೆ ಭಾಳ ಭಗವಂತ ನಮ್ಮ ತಲೆಗೆ ಹಾಕಿದ್ದಾನೆ, ಆದ್ರೆ ಭಕ್ತರ ಒಂದು ಸಹಕಾರ ಮತ್ತು ಇಡೀ ಈ ಗ್ರಾಮದ ಒಂದು ಸಹಕಾರ ಮತ್ತು ಎಲ್ಲ ಇಡೀ ಒಂದು ಏನು 7 ಕೋಟಿ ಮೈಲಾರಲಿಂಗನ ಭಕ್ತರೇನದಾರಲ್ಲ ಅವರು ಒಂದು ಸಹಕಾರ ಮಾಡಿದ್ರಂದ್ರೆ ಮುಖ್ಯವಾಗಿ ನಾವು ಮಾಡಬೇಕಾದಂಥ ಕೆಲಸ ಯಾವುದಪ್ಪ ಅಂದರೆ ಈ ದೇವಸ್ಥಾನದ ಈಶಾನ್ಯ ಭಾಗದಲ್ಲಿ ಮೆಟ್ಟಲುಗಳನ್ನು ಮಾಡ್ಬೇಕಂತ ಇದೆ. ದೇವಸ್ಥಾನದಲ್ಲಿ ಅನೇಕ ವಿವಿಧ ಪವಾಡಗಳು ನಡೆಯುವಂಥ ಕಾರ್ಯಕ್ರಮ, ಪಾರಂಪರಿಕವಾಗಿ ಬಂದಂಥ ಕಾರ್ಯಕ್ರಮ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಶಸ್ತ್ರ ಪವಾಡ ನಡೆಯುತ್ತೆ. ಕಂಚಾವೀರರಿಂದ ಶಸ್ತ್ರ ಪವಾಡ ನಡೆಯುತ್ತೆ. ಶಸ್ತ್ರ ಪವಾಡ ಯಾವ ರೀತಿ ನಡೆಯುತ್ತಂದರೆ ಅವರು ಮದುವೆ ಆಗೋದಕ್ಕೆ ಪೂರ್ವದಲ್ಲಿ ಅಥವಾ ಅವರದು ಯಾವುದಾದ್ರೂ ಅವ್ರ ಮನೆಯಲ್ಲಿ ಕಲ್ಯಾಣ ಕಾರ್ಯಕ್ರಮ ನಡೆಯುವುದಕ್ಕಿಂತ ಪೂರ್ವದಲ್ಲಿ ಅವರು ಕಡ್ಡಾಯವಾಗಿ ಶಸ್ತ್ರ ಪವಾಡವನ್ನು ಮಾಡಿಕೊಳ್ಳೇಬೇಕು.
ಅವರು ಶಸ್ತ್ರ ಪವಾಡ ಮಾಡ್ಕೊಂಡ ನಂತರ ಅವರು ಯಾವ್ದು ಕಲ್ಯಾಣ ಕೆಲಸ ಮಾಡ್ಬೋದು ಅಥವಾ ಮದುವೆ ಆಗಕ್ಕೆ ಅವಕಾಶ ಇರುತ್ತೋ. ಅದೇ ರೀತಿಯಾಗಿ ಇವತ್ತು ಗೊರವಯ್ಯನವರಿಂದ ಏನು ಸರಪಳಿ ಪವಾಡ ನಡೆಯುತ್ತೆ. ಸರಪಳಿ ಪವಾಡ ಕೂಡ ಒಟ್ಟು 11 ಸರಪಳಿ ಪವಾಡ ಇವತ್ತಿನ ದಿವಸ 11 ಸರಪಳಿ ಪವಾಡಗಳು ನಡೆದವು. ಅದೇ ರೀತಿ ಅದು ಯಾವ ರೀತಿ ನಡೆಯುತ್ತಂದರೆ, ಒಂದು ದೊಡ್ಡ ಸರಪಳಿ ಆ ಗೂಟ ಹೊಡೆದಿರ್ತಾರೆ, ಅದಕ್ಕೆ ಭಗವಂತನ ಕಲ್ಲಿದೆ, ಆ ಮೂರ್ತಿಗೆ ಕಟ್ಟಿರ್ತಾರೆ. ಒಂದೇ ಹೊಡೆತದಲ್ಲಿ ಸರಪಳಿ ಕಟ್ಟಾಗುತ್ತೆ. ಇದು ಭಗವಂತನ ಲೀಲೆ ಅಂತ ನಾವು ಹೇಳ್ಬೋದು. ಮತ್ತು ಅದೇ ರೀತಿಯಾಗಿ ಬಗ್ನಿಗೂಟ ಕಾಲಿನ ಒಂದು ಮೊಣಕಾಲಿನ ಕೆಳಗಡೆ ಬಗ್ನಿಗೂಟವನ್ನು ಹೊಡ್ಕೊಳ್ಳುವಂಥದ್ದು. ಅಂದರೆ ಈ ಕಡೆ ಬಗ್ನಿಗೂಟ ಹೊಡ್ಕೊಂಡ ನಂತರ ಈ ಕಡೆ ಕಾಣುತ್ತದು ಬಗ್ನಿಗೂಟ. ಕಂಡ ನಂತರ ಅದರಲ್ಲಿ ಏನು ಮಾಡ್ತಾರೆ, ಚರ್ಮದಿಂದ ಮಾಡಿದಂಥ ಮಿನಿ, ಸಣ್ಣ ಮಿನಿ ಅಂತ ಅನ್ಕೊಂಡ್ಬಿಟ್ರಿ, ಸಣ್ಣ ಮಿನಿನ ಈ ಕಡೆಯಿಂದ ಹಾಸಿ ಈ ಕಡೆ ತಗೊಳ್ತಾರೆ. ಮತ್ತು ಅದು ತಗೊಂಡ ಮೇಲೆ ಒಂದು ಮುಳ್ಳಿನ ಕೊಂಪಿಯನ್ನು ಕಟ್ತಾರೆ. ಅದಕ್ಕೆ ಮುಳ್ಳಿನ ಕೊಂಪೆಯನ್ನು ಉಲ್ಟಾ ಮಾಡಿ ಮುಳ್ಳಿನ ಕೊಂಪಿ ಅವರ ಒಂದು ಮೊಣಕಾಲಿನ ಕೆಳಗಡೆ ಏನು ಒಳಗಡೆ ಹಾಸಿ ಹೊರಗಡೆ ಬರ್ತೈತೆ ಅದು. ಇದು ಒಂದು ದೊಡ್ಡ ಪವಾಡ, ದೊಡ್ಡ ಲೀಲೆ ಅಂತ ನಾವು ಅನ್ಕೋಬಹುದಾಗಿದೆ. ಯಾಕಂದ್ರೆ ಇದು ಸಾಮಾನ್ಯ ಅಲ್ಲ. ಒಂದು ಮುಳ್ಳು ನೆಟ್ಟಿದ್ರೆ ಸೆಪ್ಟಿಕ್ ಆಗುತ್ತೆ, ಒಂದು ಕಬ್ಬಿಣದ ಚೂರನ್ನು ತುಳಿದ್ರೆ ಸೆಪ್ಟಿಕ್ ಆಗುತ್ತೆ ಇವತ್ತಿನ ಒಂದು ದಿನಮಾನದಲ್ಲಿ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತ ಭಗವಂತನ ಲೀಲೆಯಿಂದ ಯಾವುದೇ ರಕ್ತ ಕೂಡ ಬರಂಗಿಲ್ಲ.